Valmiki ಅಭಿವೃದ್ಧಿ ನಿಗಮದಲ್ಲಿ ಭ್ರಷ್ಟಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾಜಿ ಸಚಿವ ನಾಗೇಂದ್ರ ಆಪ್ತರಿಗೆ ಒಂದು ಪಾಯಿಂಟ್ ಎರಡು ಸೊನ್ನೆ ಕೋಟಿ ವರ್ಗಾವಣೆಯಾಗಿದೆ. ಮಾಜಿ ಸಚಿವ ನಾಗೇಂದ್ರ ಆಪ್ತನಿಗೆ ಒಂದು ಪಾಯಿಂಟ್ ಎರಡು ಸೊನ್ನೆ ಕೋಟಿ ವರ್ಗಾವಣೆ. ಸಿಬಿಐ ತನಿಖೆಯಲ್ಲಿ ಸ್ಫೋಟಕ ಮಾಹಿತಿ ಬಹಿರಂಗವಾಗಿದೆ. ವಾಲ್ಮೀಕಿ ನಿಗಮದಿಂದ ಸಚಿವರ ಆಪ್ತರ ಕಂಪನಿಗೆ ಹಣ ವರ್ಗಾವಣೆಯಾಗಿದೆ. ಕಂಪನಿಗಳಿಗೂ ಮತ್ತು ನಾಗೇಂದ್ರನಿಗೂ ಇಲ್ಲಿ ನಂಟಿರೋದು ಕಾಣಿಸ್ತಾ ಇದೆ. ಜರ್ಮನ್ ಟೆಕ್ನಿಕಲ್ ಇನ್ಸ್ಟಿಟ್ಯೂಟ್ ಕಂಪನಿಯಲ್ಲಿದ್ದ ಅರವತ್ನಾಲ್ಕು ಲಕ್ಷ ಹಣ ನಾಗೇಂದ್ರ ಆಪ್ತರಿಗೆ ವರ್ಗಾವಣೆಯಾಗಿದೆ. ನಾಗೇಂದ್ರ ತಂಗಿ ಬಾಬಾ ಆಪ್ತರ ಖಾತೆಗೆ ಹಣ ವರ್ಗಾವಣೆಯಾಗಿರುವಂಥದ್ದು. ಮಾಜಿ ಸಚಿವ ನಾಗೇಂದ್ರ ಸಂಬಂಧಿಗಳ ಮೇಲೆ ಸಿಬಿಐ ಅಧಿಕಾರಿಗಳು ದಾಳಿ ಮಾಡಿದ್ದಾರೆ. ಕರ್ನಾಟಕ ಮತ್ತು ಆಂಧ್ರದಲ್ಲಿ ಒಟ್ಟು ಹದಿನಾರು ಕಡೆ ದಾಳಿಯಾಗಿತ್ತು. ಅಕ್ರಮ ಸಂಬಂಧ ಹೈಕೋರ್ಟ್ಗೆ ಸಿಬಿಐ ಇಂದ ವರದಿ ಸಲ್ಲಿಕೆಯಾಗಿದೆ. ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಮಾಜಿ ಸಚಿವ ನಾಗೇಂದ್ರ ಆಪ್ತನಿಗೂ ಕೂಡ ಈಗ ಒಂದು ರೀತಿಯಾಗಿ ಸಿಬಿಐ ತನಿಖೆಯಲ್ಲಿ ಆಪ್ತರ ಕಂಪನಿಗೂ ಹಣ ವರ್ಗಾವಣೆ ಆಗೋ ಆಗಿದೆ ಅನ್ನೋದು ಇಲ್ಲಿ ಬೆಳಕಿಗೆ ಬಂದರಿ ಬಂದಿರುವಂಥದ್ದು. ಇನ್ನು ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಭ್ರಷ್ಟಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾಜಿ ಸಚಿವ ನಾಗೇಂದ್ರ ಆಪ್ತರಿಗೆ ಒಂದು ಪಾಯಿಂಟ್ ಎರಡು ಸೊನ್ನೆ ಸೊನ್ನೆ ಕೋಟಿ ವರ್ಗಾವಣೆಯಾಗಿದೆ. ಸಿಬಿಐ ತನಿಖೆಯಲ್ಲಿ ಸ್ಫೋಟಕ ಮಾಹಿತಿ ಬಹಿರಂಗವಾಗಿದೆ. ವಾಲ್ಮೀಕಿ ನಿಗಮದಿಂದ ಸಚಿವರ ಆಪ್ತರ ಕಂಪನಿಗೂ ಕೂಡ ಹಣ ವರ್ಗಾವಣೆ ಆಗಿದೆ ಅನ್ನೋದು ಇಲ್ಲಿ ತಿಳಿದು ಬಂದಿರುವಂಥದ್ದು. ಕರ್ನಾಟಕ, ಆಂಧ್ರದಲ್ಲಿ ಒಟ್ಟು ಹದಿನಾರು ಕಡೆ ಎಸ್ಐ ದಾಳಿಯನ್ನ ಮಾಡಿದ್ರು. ಅಕ್ರಮ ಸಂಬಂಧ ಹೈಕೋರ್ಟ್ಗೆ ಸಿಬಿಐ ಇಂದ ಇಲ್ಲಿ ವರದಿ ಬಂದಿದೆ. ಮಾಜಿ ಸಚಿವ ನಾಗೇಂದ್ರ ತಂಗಿ ಶಾರದಾ ಬಾವಾ ಭರಣಿ ಅವರ ಖಾತೆಗೂ ಕೂಡ ಹಣ ವರ್ಗಾವಣೆ ಆಗಿದೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಅರುಣ್ ಕುಮಾರ್. ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಎಸ್ ಅರುಣ್ ಕುಮಾರ್, ಇಲ್ಲಿ ವಾಲ್ಮೀಕಿ ನಿಗಮದಿಂದ ಈಗಾಗಲೇ ನಾಗೇಂದ್ರ ಅವರು ಕೂಡ ಅರೆಸ್ಟ್ ಆಗಿರುವಂತದ್ದು, ಅವರ ಸಂಬಂಧಿಕರಿಗೂ ಕೂಡ ಇಲ್ಲಿ ಹಣ ವರ್ಗಾವಣೆ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್?
ಅಂಕಿತಾ, ಏನಂದ್ರೆ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣಕ್ಕೆ ಸಂಬಂಧಪಟ್ಟಂತೆ ಏನು ಕಳೆದ ವರ್ಷ ಈ ಒಂದು ಹಗರಣ ಬೆಳಕಿಗೆ ಬಂದಿತ್ತು. ಸೊ ಆ ಒಂದು ಸಂದರ್ಭದಲ್ಲಿ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ಅಂದ್ರೆ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಕೌಂಟ್ ಈ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಇರುವಂತದ್ದು. ಸೊ ಅದರ ಅಕೌಂಟ್ ನಿಂದ ಕೆಲವೊಂದಷ್ಟು ಅಕೌಂಟ್ಗಳಿಗೆ ಹಣ ವರ್ಗಾವಣೆ ಆಗಿದೆ ಅಂತ ಹೇಳ್ಬಿಟ್ಟು ಅಲ್ಲಿನ ಮ್ಯಾನೇಜರ್ ಒಬ್ರು ಒಂದು ಸಿಬಿಐಗೆ ಸಹ ದೂರನ್ನ ಕೊಟ್ಟಿದ್ರು. ಆ ಸಿಬಿಐ ಸಹ ಒಂದು ಹೈಕೋರ್ಟ್ ನ ಒಂದು ಪರ್ಮಿಷನ್ ಅನ್ನ ಪಡ್ಕೊಂಡು ಒಂದು ಪ್ರಕರಣ ದಾಖಲಿಸಿಕೊಂಡು ತನಿಖೆಯನ್ನ ಮಾಡ್ತಾ ಇತ್ತು. ಈ ಒಂದು ಸಂದರ್ಭದಲ್ಲಿ ನಾಗೇಂದ್ರ ಅವರ ಮನೆ ಮೇಲೆ ಸಹ ಸಿಬಿಐ ದಾಳಿಯನ್ನ ಮಾಡಿತ್ತು. ಅದಾದ ನಂತರ ಅವರ ಇದೀಗ ನಿನ್ನೆ ಒಂದು ಸುಮಾರು ಕರ್ನಾಟಕ ಮತ್ತೆ ಆಂಧ್ರ ಪ್ರದೇಶ ಸೇರಿ ಒಟ್ಟು ಹದಿನಾರು ಕಡೆಗಳಲ್ಲಿ ಏಕಕಾಲದಲ್ಲಿ ದಾಳಿಯನ್ನ ಮಾಡಿರುವಂತದ್ದು. ಅಂದ್ರೆ ಸಚಿವರ ಆಪ್ತರು ಯಾರ್ಯಾರಿದ್ದಾರೆ, ಸೊ ಅವರ ಯಾರೆಲ್ಲ ಅಕೌಂಟ್ಗಳಿಗೆ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾದಿಂದ ಎಂದು ಹಣವನ್ನು ವರ್ಗಾವಣೆ ಆಗಿತ್ತು, ಸೊ ಅದಕ್ಕೆ ಸಂಬಂಧಪಟ್ಟಂತೆ ಯಾರ್ಯಾರ ಅಕೌಂಟ್ಸ್ಗಳು ಸಿಬಿಐ ಬಳಿತ್ತು, ಸೊ ಅವರ ಎಲ್ಲರಿಗೂ ಸಹ ಸಿಬಿಐ ನಿನ್ನೆ ದಾಳಿಯನ್ನ ಮಾಡಿ ತನಿಖೆಯನ್ನ ಮಾಡಿ ದಾಖಲೆಗಳನ್ನ ವಶ ವಶಪಡಿಸಿಕೊಂಡಿದ್ರು. ಇದರಲ್ಲಿ ಪ್ರಮುಖವಾಗಿ ಏನಂದ್ರೆ ವಾಲ್ಮೀಕಿ ನಿಗಮದಿಂದ ಜ ಕರ್ನಾಟಕ ಜರ್ಮನ್ ಟೆಕ್ನ ಟೆಕ್ನಿಕಲ್ ಇನ್ಸ್ಟಿಟ್ಯೂಟ್ ನಿಗಮಕ್ಕೂ ಸಹ ಹಣ ವರ್ಗಾವಣೆ ಆಗಿರುವಂತದ್ದು. ಅದರಲ್ಲಿ ಸುಮಾರು ಅರವತ್ತು ನಾಲ್ಕು ಲಕ್ಷ ಹಣವನ್ನು ಅವರ ತಂಗಿ ಮತ್ತೆ ಭಾವ ಅವರ ಆಪ್ತರ ಅಕೌಂಟ್ಗೂ ವರ್ಗಾವಣೆ ಆಗಿರುವಂತದ್ದು. ಹೀಗೆ ಹಲವಾರು ಅಕೌಂಟ್ಗಳಿಗೆ ಸಹ ಒಂದು ಹಣ ಹೋಗಿರುವಂತದ್ದು ಸಿಬಿಐ ತನಿಖೆ ವೇಳೆ ಪತ್ತೆಯಾಗಿರುವಂತದ್ದು. ಹೀಗಾಗಿ ಸಿಬಿಐ ನಿನ್ನೆ ಒಂದು ನಿಗಮದ ಸಚಿವರ ಆಪ್ತರ ಒಡೆತನದ ಖಾಸಗಿ ಕಂಪನಿಗಳಿಗೆ ಅಂದ್ರೆ ಒಂದು ಪಾಯಿಂಟ್ ಇಪ್ಪತ್ತು ಕೋಟಿ ಹಣ ವರ್ಗಾವಣೆ ಪತ್ತೆಯಾಗಿರುವಂತದ್ದು. ಮತ್ತೆ ಅದೇ ರೀತಿ ಆ ಪರಿಶಿಷ್ಟ ಪಂಗಡ ಕಲ್ಯಾಣ ಇಲಾಖೆಗೆ ವಾಲ್ಮೀಕಿ ನಿಗಮದಿಂದ ಎರಡು ಪಾಯಿಂಟ್ ಹದಿನೇಳು ಕೋಟಿ ಹಣ ವರ್ಗಾವಣೆ ಆಗಿರುವಂತ ಪತ್ತೆಯಾಗಿರುವಂತದ್ದು. ಸೊ ಹೀಗೆ ಯಾರ್ಯಾರ ಅಕೌಂಟ್ ನಿಗಮದ ಅಕೌಂಟ್ ಅಂದ್ರೆ ವಾಲ್ಮೀಕಿ ನಿಗಮದ ಅಕೌಂಟ್ ನಿಂದ ಬೇರೆ ಎಲ್ಲ ಯಾರೆಲ್ಲ ಅಕೌಂಟ್ಗಳಿಗೆ ಹಣ ವರ್ಗಾವಣೆ ಆಗಿತ್ತು, ಸೊ ಅವರಿಗೆ ಸಂಬಂಧಪಟ್ಟಂತಹ ಮನೆ, ಕಚೇರಿ, ಸಂಬಂಧಿಕರ ಮನೆ ಮೇಲೆ ನಿನ್ನೆ ಸಿಬಿಐ ದಾಳಿಯನ್ನ ಮಾಡಿ ಒಂದು ಈಗ ಸಿಬಿಐ ಶೋಧ ಮುಕ್ತಾಯ ಆಗಿರುವಂತದ್ದು. ಇನ್ನೇನು ಕೆಲವು ಹೊತ್ತಲ್ಲಿ ಸಹ ಸಿಬಿಐ ಅಧಿಕಾರಿಗಳು ಅವ್ರ ಸಂಬಂಧಪಟ್ಟಂತ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮ್ಯಾನ್ಸ್ ಯಾರಿದ್ದಾರೆ ಮತ್ತೆ ಯಾರ್ಯಾರು ಆ ಒಂದು ಹಣವನ್ನ ತೆಗೆದುಕೊಂಡು ಏನೆಲ್ಲ ಇದಕ್ಕೆ ಉಪಯೋಗಿಸ್ಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಸಹ ಸಿಬಿಐ ಒಂದು ಆ ಪತ್ರಿಕೆ ಪ್ರಕಟಣೆ ಬಿಡುಗಡೆ ಮಾಡುವಂತದ್ದು. ಅಂಕಿತಾ.
Thank you Arun Kumar ನಿಮ್ಮೆಲ್ಲ ಮಾಹಿತಿಗೆ.